ಏನು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಅದು ಜನಸಾಮಾನ್ಯರಿಗೆ ಯಾವ ರೀತಿ ಅದು ನಮಗೆ ಒಂದು ಕಷ್ಟನ ಕೊಡ್ತದೆ ಅಂತ. ಇವತ್ತು ಅದು ಬರೀ ಶ್ರೀಮಂತರಿಗಲ್ಲ, ಇದು ಬಡವರಿಗೆ ಮತ್ತು ರೈತರಿಗೆ ಎಲ್ಲರೂ ಕೂಡ, ನಮ್ಮ ಜನಸಾಮಾನ್ಯರಿಗೆ ಒಂದು ಹೋಟೆಲ್ನಿಂದ ಹಿಡಿದು ನಾವು ದಿನನಿತ್ಯ ಬಳಸುವಂತ ದಿನಸಿ ಸಾಮಾನಿಂದ ಹಿಡಿದು ಪ್ರತಿಯೊಂದು ವಿಚಾರಕ್ಕೂ ಕೂಡ ರೈತರಿಗೆ ಬೇಕಂತ ಟ್ರ್ಯಾಕ್ಟರ್ಗೂ ಕೂಡ ಡೀಸೆಲ್ ಮತ್ತು ಪೆಟ್ರೋಲ್ ಪ್ರತಿಯೊಂದು ಕೂಡ ಯಾವ ರೀತಿ ನಮಗೆ ಒಂದು ಹೊರೆನ ಕೊಡ್ತದೆ ನಮ್ಮ ಪ್ರತಿಯೊಂದು ನಿತ್ಯ ಒಂದು ಜೀವನದಲ್ಲಿ ಅಂತ ತಾವೆಲ್ಲ ಹೇಳಿದ್ರು. ಈಗಾಗಲೇ ಹಲವಾರು ವಿಚಾರಗಳನ್ನ ತಾವೆಲ್ಲ ಪ್ರಸ್ತಾಪಿಸಿ ಹೇಳಿದ್ರಿ. ಇವತ್ತು ನಾನು ಒಂದು ಕಾಂಗ್ರೆಸ್ ಸರ್ಕಾರ ಮತ್ತು ಮುಖ್ಯಮಂತ್ರಿಯವರು ಕೇಳುವಂತ ಬಯಸುವಂತದ್ದು, ಇವತ್ತು ತಾವೇನು 5 ಗ್ಯಾರಂಟಿ ಸ್ಕೀಮ್ ಕೊಟ್ಟು ತಾವು ಚುನಾವಣೆಗೂ ಹೋಗಿ ನಾವು ಜನಪರ ಮತ್ತು ಬಡವರ ಪರ, ದೀನ ದಲಿತರ ಪರ ಅಂತ ಹೇಳಿದ್ರಿ. ದಯಮಾಡಿ ತಾವೆಲ್ಲರೂ ಕೂಡ ಮನವಿಯನ್ನು ನಾವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು. ತಾವೇನು ಒಂದು ಕೈಯಲ್ಲಿ ತಾವು 5 ಗ್ಯಾರಂಟಿ ಸ್ಕೀಮ್ಗಳನ್ನ ಏನು ನಮ್ಗೆಲ್ಲ ಜನಸಾಮಾನ್ಯರು ಕೊಟ್ಟು ಇನ್ನೊಂದು ಕಿತ್ಕೊಳ್ಳುವಂತ ಕೆಲಸಗಳನ್ನ ಮಾಡ್ತಾ ಇದೀರಿ. ಈಗಾಗಲೇ ಹಲವಾರು ವಿಚಾರಗಳು, ಇವತ್ತು ಗಂಗಾ ಕಲ್ಯಾಣ ನಮ್ಮ ಸರ್ಕಾರ ಮತ್ತು ಬಿಜೆಪಿ ಸರ್ಕಾರದವರು ಕೂಡ ಗಂಗಾ ಕಲ್ಯಾಣ ಒಂದು ಯೋಜನೆಯನ್ನ ಕೊಟ್ಟು ಬೋರ್ವೆಲ್ ಅನ್ನ ಕೊರ್ಸಿದ್ರು ಕೂಡ ಇವತ್ತು ಆ ಕೊರ್ಸಿರೋ ಬೋರ್ವೆಲ್ಗೆ ಒಂದು ಏನು ಮೋಟರ್ನ ಬಿಟ್ಟು TC ಇಟ್ಕೊಂಡಂತ ಕೆಲಸ ಇವತ್ತು ಕೂಡ ಆಗಿಲ್ಲ. ಹಾಗೆ 3 ವರ್ಷ ಆದ್ರೂ ಕೂಡ ಇವತ್ತು ರೈತರಿಗೆ ಒಂದು TC ಇಟ್ಕೊಳ್ಳುವಂತ ಕೆಲಸನ ತಾವು ಮಾಡಿಲ್ಲ. ಈಗಾಗಲೇ ಲಿಂಗೇಶ್ವರನವರು ಕೂಡ ಹೇಳ್ತಾ ಇದ್ರು, 5 ತಿಂಗಳಿಂದ ಕೂಡ ಹಾಲಿನ ಏನು ನಮ್ಮ KMF ಹಾಲಿಗೆ ಹಾಲನ್ನ ಹಾಕ್ತದೆ ರೈತರು, ಅದಕ್ಕೂ ಕೂಡ ಅವರು ಒಂದು ನಮ್ಮ ಇದ್ರ ಸಹಾಯಧನವನ್ನು ಕೂಡ 5 ತಿಂಗಳಾದ್ರೂ ಕೂಡ ಕೊಟ್ಟಿಲ್ಲ. ಈಗಾಗಲೇ ಹಲವಾರು ವಿಚಾರಗಳನ್ನ, ಸಾವಿರಾರು ವಿಚಾರಗಳನ್ನ ನಾವು ಈಗ ಪ್ರಸ್ತಾಪ ಮಾಡ್ತಾ ಹೇಳ್ಬೋದು. ಇವತ್ತು ಶಾಸಕರಾಗಿ ನಾವು ಕೂಡ ಎಲ್ಲೋ ಒಂದ್ ಕಡೆ ಯುವಕರಾಗಿ ನಾವು ಕೆಲಸ ಮಾಡೋಂತ ಒಂದು ಹುಮ್ಮಸ್ಸಿದ್ರು ಕೂಡ ಇವತ್ತು ಶಾಸಕರ ನಿಧಿನೂ ಕೂಡ ಒಂದು ವರ್ಷದ ಮೇಲೆ 2 ತಿಂಗಳಾದ್ರೂ ಕೂಡ ಶಾಸಕರ ನಿಧಿ 2 ಕೋಟಿಯನ್ನ ಕೊಟ್ಟರು. ಇವತ್ತು ಬರೀ 1 ಕೋಟಿ ಹಣವನ್ನು ಮಾತ್ರ ಬಿಡುಗಡೆಯನ್ನ ಮಾಡಿ ಇನ್ನೊಂದು ಕೋಟಿನ ಬರೀ ಅದು ಆಕ್ಷನ್ ಪ್ಲಾನ್ ನಾವು ಕೊಟ್ಟಿದೀವಿ, ಅದನ್ನು ಕೂಡ ಇನ್ನೂ ಅಪ್ರೂವಲ್ ಆಗಿಲ್ಲ. ಹಾಗಾಗಿ ಹಲವಾರು ವಿಚಾರಗಳು ಇವತ್ತು ರೈತರು ಸಂಬಂಧಪಟ್ಟಂಗೆ ನಾನು ಕೂಡ ಇವತ್ತು ನಮ್ಮ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ನಗರ ಭಾಗ ಅತಿ ಹೆಚ್ಚು ಇರೋದ್ರಿಂದ ಬೇರೆ ಬೇರೆ ಊರುಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ ಏನು ಮಕ್ಕಳುಗಳು, ಹೆಣ್ಮಕ್ಳು ಇರ್ಬೋದು, ನಮ್ಮ ಎಲ್ಲ ಮಕ್ಕಳುಗಳು ಓದ್ಲಿಕ್ಕೆ ನಮ್ಮ ಹಾಸನ ತಾಲೂಕಿಗೆ ಬಂದ್ರೆ ಇವತ್ತು ಬಸ್ಸುಗಳನ್ನ ಏನು ಶಕ್ತಿ ಯೋಜನೆ ಅಂತ ಬಸ್ಗಳನ್ನ ಫ್ರೀ ಅಂತ ಹೇಳಿದ್ರೆ ಅದ್ರೆಲ್ಲ ಒಂದ್ ಕಡೆ ಬಸ್ಗಳನ್ನ ಕಮ್ಮಿ ಮಾಡಿದ್ರೆ ಕೊಡುವಂಥದ್ದು. ಹಾಗಾಗಿ ಹಲವಾರು ಮಕ್ಕಳು ಕೂಡ ಬಂದು ನಮ್ಮ ಹತ್ರ ತಾವು ಕೂಡ ಮಾಧ್ಯಮದಲ್ಲಿ ತಾವು ಕೂಡ ತೋರಿಸಿದ್ರಿ, ಏನು ಬಸ್ಗಳನ್ನ ಕೂಡ ಕಮ್ಮಿ ಮಾಡಿದ್ರೆ, ಹಾಗಾಗಿ ಬಸ್ಗಳನ್ನ ಜಾಸ್ತಿ ಮಾಡಿ ನಮ್ಗೆಲ್ಲ ಅನುಕೂಲ ಮಾಡಬೇಕು ಅಂತ. ಹಾಗಾಗಿ ಹಲವಾರು ವಿಚಾರಗಳನ್ನ ನಾವು ಪ್ರಸ್ತಾಪ ಮಾಡೋದ್ರೆ ಸಾವಿರಾರು ವಿಚಾರಗಳಿದೆ. ಹಾಗಾಗಿ ನಾವೆಲ್ಲ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ಈ ಕೂಡಲೇ ರಾಜ್ಯ ಸರ್ಕಾರ ಈ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯನ್ನ ಈಗಾಗಲೇ ಅದನ್ನ ಶೀಘ್ರದಲ್ಲೇ ಅದನ್ನ ಕ್ಯಾನ್ಸಲ್ ಮಾಡಿ ನಮ್ಗೆ ಏನು ಹಳೆ ನಿಗದಿತ್ತು ಅದೇ ದರನ್ನ ಮಾಡ್ಕೊಡ್ಬೇಕು ಮತ್ತು ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ರೈತ ಪರವಾಗಿ, ಜನಸಾಮಾನ್ಯರ ಪರವಾಗಿ ಕೊಡಬೇಕು. ಈ ಕೂಡಲೇ ರಾಜ್ಯ ಸರ್ಕಾರ ಇದು ಮಾಡದೆ ಹೋದ್ರೆ ದಯಮಾಡಿ ಮುಖ್ಯಮಂತ್ರಿ ಕೂಡ ರಾಜೀನಾಮೆ ಕೊಟ್ಟು ಅವರು ತಪ್ಪೊಪ್ಪಿಕೊಂಡು ನಾವು ರಾಜ್ಯ ಸರ್ಕಾರ ನಡೆಸಕ್ಕೂ ಆಗ್ತಿಲ್ಲ ಅಂತ ಹೇಳಿ ಈ ಕೂಡಲೇ ಅವರು ರಾಜೀನಾಮೆ ಕೊಡಬೇಕು. ಈಗ ಹಾಸನಲ್ಲಿ ಏನು ಚುನಾವಣೆ ಸಂದರ್ಭದಲ್ಲಿ ಬಂದು ಶಂಕುಸ್ಥಾಪನೆ, ಗುದ್ಲಿ ಪೂಜನೆ ಮಾಡೋ ಮುಖಾಂತರ ಮುಖ್ಯಮಂತ್ರಿಗಳು ಹೇಳಿದ್ರು. ಆದ್ರೆ ಒಂದೇ ಒಂದು ಬಿಡಿಗಾಸು ಕೂಡ ಹಾಸನ ಜಿಲ್ಲೆಗೆ ಯಾವುದೇ ಒಂದು ಇಟಿಕೆನೂ ಕೂಡ ಅವರು ನಮ್ಮ ಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಉಸ್ತುವಾರಿ ಸಚಿವರಾದ್ರು ಕೂಡ ಯಾವುದೇ ಒಂದೇ ಒಂದು ಪೈಸೆ ಬಿಡುಗಾಸನ್ನು ಕೂಡ ನಮ್ಮ ಹಾಸನ ಜಿಲ್ಲೆಗೆ ಯಾವುದೇ ಅಭಿವೃದ್ಧಿ ಕೂಡ ಆಗಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹಾಸನ ಜಿಲ್ಲೆಯ ಅಭಿವೃದ್ಧಿ ಕಾಣಿಸ್ಬೇಕು ಅಂತ ಮುಖ್ಯಮಂತ್ರಿಗಳು ಮತ್ತು ಉಸ್ತುವಾರಿ ಸಚಿವರು ಮತ್ತು ಕಾಂಗ್ರೆಸ್ ಸರ್ಕಾರ ಕೂಡ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಾ, ಈ ಏನು ಪ್ರತಿಭಟನೆ ಇಲ್ಲಿಗೆ ನಿಲ್ಲಲ್ಲ. ನಾವು ರೈತರ ಪರವಾಗಿ ನಮ್ಮ ಜೆಡಿಎಸ್ ಪಕ್ಷ ಮತ್ತು ರೇವಣ್ಣ ಅವರ ಒಂದು ನೇತೃತ್ವದಲ್ಲಿ ದೊಡ್ಡ ಮಟ್ಟದಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳು ಕೂಡ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಕೂಡ ಮಾಡ್ತೀವಿ.